ಆಕಾಶ್ ಕಡಗಂಚಿ, ಸಂತೋಷ್ ಕಡಗಂಚಿ, ಶರಣು ತಂಬಾಕ್ವಾಡಿ, ಲಕ್ಷ್ಮೀಕಾಂತ್ ಬಾಳೆ, ಆದಿ ರಾಕೇಶ್ ಚವ್ಹಾಣ್, ಚವ್ಹಾಣ್.
ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಜನತಾದಳ ಪಕ್ಷದ ಕಚೇರಿಯಿಂದ ಇಂದು ಮೂರನೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಂದಿನ ದಿನ ಬಹಳ ಸಂತೋಷವಾದಂತ ದಿನ. ಅನೇಕ ಯುವಕರು ನಮ್ಮ ಪಕ್ಷದ ಕಡೆ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನ ತೋರಿ ಇವತ್ತು ಜನತಾದಳ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಕ್ಕಾಗಿ ತಮ್ಮ ಒಂದು ಮಾಧ್ಯಮ ಮೂಲಕ ಅವರೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಬಹಳ ವಿಶ್ವಾಸದಿಂದ ಇವತ್ತು ರೈತರಿಗೆ ಅನ್ಯಾಯ ಆಗಿದಿರ್ಬೋದು, ಇವತ್ತು ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತೇಳಿ ಅನ್ಯಾಯ ಆಗಿರ್ಬೋದು, ಅನೇಕ ವಿಷಯಗಳು ಮನದಲ್ಲಿ ಇಟ್ಟುಕೊಂಡು ಇವತ್ತು ಯುವಕರು ನಮ್ಮ ಜನತಾದಳ ಪಕ್ಷ ಯಾವತ್ತೂ ಕೂಡ ನಮ್ಮ ಕನ್ನಡಿಗರ ಪಕ್ಷ, ಕರ್ನಾಟಕದಲ್ಲಿ ಇದ್ದಂತ ಪಕ್ಷ, ನಮ್ಮ ನಾಯಕರುಗಳು ಎಲ್ಲರೂ ಕನ್ನಡಿಗರು, ಮಾಜಿ ಪ್ರಧಾನಮಂತ್ರಿಗಳಾದಂತ ದೇವೇಗೌಡರು ಮಾಡಿದಂತ ಸಾಧನೆಗಳ ಬಗ್ಗೆ ಮನದಲ್ಲಿ ಇಟ್ಟುಕೊಂಡು ಹಲವಾರು ಯೋಜನೆಗಳು ತಿಳ್ಕೊಂಡು ಇವತ್ತಿನ ದಿನ ಯುವಕರು ನಮ್ಮ ಪಕ್ಷಕ್ಕೆ ಏನು ಸೇರಿದ್ದಾರೆ. ಹಲವಾರು ಸಂಖ್ಯೆಯಿಂದ, ಸಹಸ್ರ ಸಂಖ್ಯೆಯಲ್ಲಿ ಸೇರಿದಂತ ಇವತ್ತು ರಾಜಾ ಪಟೇಲ್ ಅವರ ನೇತೃತ್ವದಲ್ಲಿ ನಮ್ಮ ಕಾರ್ಮಿಕ ಘಟಕದ ಅಧ್ಯಕ್ಷರವರು ಮತ್ತು ನಮ್ಮ ರೈಟ್ ಹ್ಯಾಂಡ್ ಪಕ್ಕದಲ್ಲಿ ಕೂತಂತವರು ನಮ್ಮ ಬಿರ್ಬಿಟ್ಟಿ ಅಣ್ಣವರು ಪ್ರಧಾನ ಕಾರ್ಯದರ್ಶಿಗಳು, ಅದೇ ರೀತಿ ನಮ್ಮ ಸಂಗಯ್ಯ ಅಣ್ಣವರು ಹಿರಿಯ ಉಪಾಧ್ಯಕ್ಷರು ನಮ್ಮ ಪಕ್ಷದ ರಾಜ್ಯದ, ಇಂಥ ಒಂದು ಅನೇಕ ಇವತ್ತು ಯುವಕರು ಎರಡೂ ಆಡಳಿತದಲ್ಲಿ ಮತ್ತು ಸ್ಟ್ರಾಂಗ್ ಇದ್ದಂತ ಪಕ್ಷಗಳಿಗೆ ತೋರಿ ಇವತ್ತು ಜನತಾದಳಗಳ ಕಡೆ ಮುಖ ಮಾಡ್ತಾರಂದ್ರೆ ತಾವೆಲ್ಲರೂ ಗಮನಿಸಬೇಕು, ಎಷ್ಟು ಬೇಸತ್ತೋಗಿದ್ದಾರೆ ಜನ ಈ ರಾಷ್ಟ್ರೀಯ ಪಕ್ಷಗಳ ಮೇಲೆ ಅಂತ. ಯಾಕಂದ್ರೆ ಕೇವಲ ನಮ್ಮ ಜನಗಳಿಗೆ ಓಟ್ ಮುಖಾಂತರ ಬಳಕೆ ಮಾಡ್ಕೊಂಡಿದ್ದಾರೆ ವಿನಃ ಕೇವಲ ನಮ್ಮ ಯುವಕರಿಗೆ ಮತ ಹಾಕುವ ಮುಖಾಂತರ ಅವರನ್ನ ಬಳಸ್ಕೊಳ್ಳೋದು, ಹಣ ಹೆಂಡ ಕೊಟ್ಟಿ ಎಲೆಕ್ಷನ್ ಮಾಡೋದು, ತದನಂತರ ಅವರ ಕಡೆ ತಿರುಗಿ ನೋಡ ನೋಡಲಾರ್ದಂತ ಪರಿಸ್ಥಿತಿ ಇವತ್ತು ಇವತ್ತು ಯುವಕರಿಗೆ ಬೇಸತ್ತನ್ನು ತಂದಿದೆ. ಇದನ್ನು ಗಮನಿಸಿ ಕೆಲ ದಿನಗಳ ಹಿಂದೆ ಇದೇ ವಾರದಲ್ಲಿ ಅನೇಕ ಯುವಕರು ಪಳೆ ಕರ್ ಜನತಾದಳ ಪಕ್ಷದ ಕಡೆ ಒಲವನ್ನ ತೋರಿಸಿ ಇವತ್ತು ಕೇವಲ ಇವತ್ತಿನ ದಿನ ಅಲ್ಲ, ನಿನ್ನೆ ಮತ್ತು ಎರಡು ದಿನ ಹಿಂದೆ ಅಷ್ಟೇ ಮತ್ತೆ ಹಲವಾರು ಸಂಖ್ಯೆಯಿಂದ ಜನರು ಸೇರ್ ಸೇರ್ ಸೇರಿದ್ರು ಪಕ್ಷಕ್ಕೆ. ಅದೇ ರೀತಿ ಇನ್ನೂ ಕೆಲವು ದಿನಗಳಲ್ಲಿ ಅನೇಕ ತಂಡ ಸ್ವಯಂ ಯಾರಿಗೂ ಒಂದು ಒತ್ತಡ ಇಲ್ಲದೆ ಸ್ವಇಚ್ಛೆಯಿಂದ ಇವತ್ತು ಜನತಾದಳ ಪಕ್ಷ ನಮ್ಮ ಕನ್ನಡಿಗರು ಇದ್ದಂತ ಪಕ್ಷ, ನಮ್ಮ ಕರ್ನಾಟಕದ ಪಕ್ಷ, ಇದರಲ್ಲಿ ನಾವು ಏನಾದ್ರೂ ಹೋರಾಟ ಮಾಡಿ ನಮ್ಮ ಜನರಿಗೆ ನ್ಯಾಯ ಒದಗಿಸಲು ನಾವು ಸ- ನಾವು ಸಕ್ಸಸ್ ಆಗ್ತೀವಿ ಅಂತೇಳಿ ಮನದಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಪಕ್ಷದ ಕಡೆ ಸೇರ್ತಾ ಇದ್ರೆ ಅವರೆಲ್ಲರಿಗೂ ಮತ್ತೊಮ್ಮೆ ಮಗದ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.